ಮಾರ್ಗ ಮಧ್ಯೆ ಸಾರಿಗೆ ಬಸ್ ನಿಲ್ಲಿಸಿ ನಮಾಜ್ ಮಾಡಲಾಗಿದೆ. ಹಾನಗಲ್ನಿಂದ ವಿಶಾಲಗಢಗೆ ತೆರಳುತ್ತಾ ಇದ್ದಂತಹ ಬಸ್ ಪ್ರಯಾಣಿಕರೇ ಈ ವಿಡಿಯೋವನ್ನ ಮಾಡಿದ್ದಾರೆ. ನಮಾಜ್ಗೆ ಈಗ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಮಾರ್ಗ ಮಧ್ಯೆ ಸಾರಿಗೆ ಬಸ್ ನಿಲ್ಲಿಸಿ ನಮಾಜ್ ಮಾಡಲಾಗಿದೆ. ಈ ಬಸ್ ಇದೆಯಲ್ಲ, ಹಾನಗಲ್ನಿಂದ ವಿಶಾಲಗಢಗೆ ತೆರಳುತ್ತಾ ಇತ್ತು. ಆದ್ರೆ ಮಾರ್ಗ ಮಧ್ಯದಲ್ಲೇ ಬಸ್ ನಿಲ್ಲಿಸಿ ನಮಾಜ್ ಮಾಡಲಾಗಿದೆ. ಜಾಲತಾಣದಲ್ಲಿ ಕಂಡಕ್ಟರ್ ಕಮ್ ಡ್ರೈವರ್ ದೃಶ್ಯ ವೈರಲ್ ಆಗಿದೆ. ಕರ್ತವ್ಯದ ನಡುವೆ ಬಸ್ನಲ್ಲಿ ನಮಾಜ್ ಎಷ್ಟು ಸರಿ ಅಂತ ವಿರೋಧ ವ್ಯಕ್ತವಾಗ್ತಾ ಇದೆ. ಕರ್ತವ್ಯದಲ್ಲಿ ಇರುವಾಗ ಧಾರ್ಮಿಕ ಆಚರಣೆಗೆ ಭಾರಿ ವಿರೋಧ ವ್ಯಕ್ತವಾಗಿದೆ. ಬಸ್ ನಿಲ್ಲಿಸಿ ಬಸ್ ಸೀಟಿನ ಮೇಲೆ ಕುಳಿತು ನಮಾಜ್ ಮಾಡಲಾಗಿದೆ. ನಮಾಜ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಾರ್ಗ ಮಧ್ಯೆ ನಮಾಜ್ ಮಾಡಿದ ಬಗ್ಗೆ ಕ್ರಮಕ್ಕೆ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಅಫ್ಕೋರ್ಸ್ ಕರ್ತವ್ಯದಲ್ಲಿರ್ಬೇಕಾದ್ರೆ ಏನೇ ಧಾರ್ಮಿಕ ಆಚರಣೆಗಳು ಇರಬಹುದು, ಆದ್ರೆ ಬಸ್ಸನ್ನ ಪಕ್ಕಕ್ಕೆ ನಿಲ್ಲಿಸಿ ತಮ್ಮ ಧಾರ್ಮಿಕ ಆಚರಣೆ ನಮಾಜ್ ಮಾಡ್ತಾರಲ್ಲ, ಅವರಿಗೆ ಅದು ಪ್ರಶ್ನೆ ಕೇಳಬೇಕು, ಇದು ನೀವು ಮಾಡ್ತಾ ಇರೋದು ಸರಿನಾ ಅಂತ ಹೇಳಿ. ಯಾಕಂದ್ರೆ ಈಗ ಕಂಡಕ್ಟರ್ ಕಮ್ ಡ್ರೈವರ್ ಆಗಿರುವಂತಹ ಆತ ನಮಾಜ್ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇರುವಂತಹ ಬಸ್ಸನ್ನ ಪಕ್ಕಕ್ಕೆ ನಿಲ್ಲಿಸಿ ಅಲ್ಲಿ ನಮಾಜ್ ಮಾಡ್ತಾನೆ. ಈಗ ನಮಾಜ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಸ್ನಲ್ಲಿ ಪ್ರಯಾಣಿಕರಿರ್ತಾರೆ, ಅರ್ಜೆಂಟಲ್ಲಿ ಇರ್ತಾರೇನೋ, ಬೇರೆ ಎಲ್ಲೋ ಹೋಗ್ಬೇಕು, ಅಥವಾ ಈಗ ನಾವೇ ದೇವಸ್ಥಾನಕ್ಕೆ ಹೋಗ್ತೀವಿ, ಒಂದ್ 5 ನಿಮಿಷ ನಿಲ್ಸ್ಬಿಡ್ತೀಯಪ್ಪ ಅಂತ ಡ್ರೈವರ್ನ ಕೇಳಿದ್ರೆ ಡ್ರೈವರ್ ನಿಲ್ಲಿಸ್ತಾನ? ಅಫ್ಕೋರ್ಸ್ ಈಗ ಬಸ್ ಸ್ಟ್ಯಾಂಡ್ ನಲ್ಲಿ ಬಸ್ ನಿಲ್ಸೋದೇ ಹೆಚ್ಚೆಚ್ಚು ಈಗ ಬಸ್ ಡ್ರೈವರ್ಗಳು, ಯಾಕಂದ್ರೆ ಅವ್ರಿಗೆ ಇಷ್ಟ ಇದ್ರೆ ನಿಲ್ಲಿಸ್ತಾರೆ, ಇಷ್ಟ ಇಲ್ಲ ಅಂತಂದ್ರೆ ಹೋಗ್ತಾ ಇರ್ತಾರೆ. ಅದ್ರಲ್ಲಿ ಈತ ನಮಾಜ್ ಮಾಡೋದಕ್ಕೆ ಕರ್ತವ್ಯದಲ್ಲಿ ಇರ್ಬೇಕಾದ್ರೇನೆ ಬಸ್ಸನ್ನ ಪಕ್ಕಕ್ಕೆ ನಿಲ್ಲಿಸಿ ಅದಾದ ಮೇಲೆ ನಮಾಜ್ ಮಾಡ್ತಾನೆ ಅಂತಂದ್ರೆ ಈತ ನಮಾಜ್ ಮಾಡೋವರೆಗೂ ಕೂಡ ಆ ಪ್ರಯಾಣಿಕರು ಕಾಯ್ಬೇಕಾ? ಅಂತಹ ಹಣೆ ಬರಹ ಏನಿದೆ ಅವರಿಗೆ? ಸೊ ನಿಮ್ ಕೆಲ್ಸ ಏನು? ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಅದ್ ಯಾವುದೇ ಆಚರಣೆ ಇರ್ಬೋದು, ನೀವು ಕರ್ತವ್ಯದಲ್ಲಿದ್ದಾಗ ಕರ್ತವ್ಯ ಮಾತ್ರ ಮಾಡ್ಬೇಕು. ಈ ರೀತಿಯಾಗಿ ನಮಾಜ್ ಮಾಡೋದಕ್ಕೆ ಈತನಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ಅಥವಾ ಆ ಬಸ್ಗೆ ಇವನೇ ಮಾಲೀಕನ? ಅಥವಾ ಈ ಮಾಲೀಕ ಇದಾನಲ್ಲ, ಈ ಡ್ರೈವರ್ ಕಮ್ ಕಂಡಕ್ಟರು, ಸೊ ಆತ ಓದ್ ಬಂದಿದಾನ ಓದ್ದೇ ಬಂದಿದಾನ ಒಂಚೂರು ಗೊತ್ತಾಗ್ತಾ ಇಲ್ಲ. ಅದ್ರಲ್ಲೂ ಸಾರಿಗೆ ಬಸ್ಸನ್ನ ಪಕ್ಕಕ್ಕೆ ನಿಲ್ಲಿಸಿ ಈ ರೀತಿಯಾಗಿ ನಮಾಜ್ ಮಾಡ್ತಾನೆ ಅಂತ ಹೇಳಿದ್ರೆ ಎಷ್ಟು ಸರಿ ಅನ್ನುವಂಥದ್ದು ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಆಕ್ರೋಶಕ್ಕೂ ಕೂಡ ಕಾರಣವಾಗ್ತಾ ಇದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಕರ್ತವ್ಯದಲ್ಲಿ ಇರಬೇಕಾದ್ರೆ ಬಸ್ಸನ್ನ ಸೈಡ್ ಹಾಕಿ ಈತ ನಮಾಜ್ ಮಾಡಿದಾನೆ ಅಂತ ಹೇಳಿದ್ರೆ ಈತನಿಗೆ ಹೇಳೋರು ಕೇಳೋರು ಯಾರು ಇಲ್ವಾ? ಪ್ರಯಾಣಿಕರೇನಾದ್ರೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದಿದ್ರೆ ಈತ ನಿಲ್ಲಿಸ್ತಿದ್ನಾ? ಈತ ಓದ್ ಬಂದಿದಾನ ಓದ್ದೆ ಬಂದಿದಾನ ಅಂತ ಆ ಕೆಲಸಕ್ಕೆ?
ಖಂಡಿತವಾಗ್ಲೂ ಚೈತ್ರ, ಈಗಾಗಲೇ ಈ ರಾಜ್ಯದಲ್ಲಿ ಹಿಜಾಬ್ ಆಗಿರ್ಬೋದು ಮತ್ತು ಜನಿವಾರ ಆಗಿರ್ಬೋದು ಇವೆಲ್ಲವೂ ಕೂಡ ವಿವಾದಕ್ಕೆ ಕಾರಣವಾಗಿತ್ತು ಮತ್ತು ಸಾಕಷ್ಟು ಚರ್ಚೆಗೆ ಕೂಡ ಕಾರಣವಾಗಿತ್ತು. ಇದಾದ ಬಳಿಕವಾಗಿ ಈಗಾಗಲೇ ಏನು ಸಾರಿಗೆ ಬಸ್ನಲ್ಲಿ ಕೂಡ ಈ ಒಬ್ಬ ಡ್ರೈವರ್ ಕಮ್ ಕಂಡಕ್ಟರ್ ಕೂಡ ನಮಾಜನ್ನ ಮಾಡಿರ್ತಕ್ಕಂಥದ್ದು ಸಾಕಷ್ಟು ಚರ್ಚೆಗೆ ಕಾರಣವಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಇದು ಒಂದು ವಿಡಿಯೋ ಕೂಡ ನಿನ್ನೆ ಸಂಜೆ ನಡೆದಿರ್ತಕ್ಕಂಥ ಘಟನೆ ಆಗಿರ್ತಕ್ಕಂಥದ್ದು. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಈ ಒಂದು ಸಾರಿಗೆ ಬಸ್ಸು ಹಾವೇರಿ ಟು ವಿಶಾಲ್ಗಡವನ್ನ ಪ್ರಯಾಣವನ್ನ ಮಾಡ್ತಕ್ಕಂಥ ಬಸ್ಸು. ಆದ್ರೆ ನಿನ್ನೆ ಸಂಜೆ ಹುಬ್ಬಳ್ಳಿಯಿಂದ ಹಾವೇರಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ, ಅಂದ್ರೆ ಮಧ್ಯಾಹ್ನದ ಹೊತ್ತಿಗೆ ಸುಮಾರು ಒಂದು 12 ಗಂಟೆ ಹೊತ್ತಿಗೆ ಸಂದರ್ಭದಲ್ಲಿ ಕೂಡ ಈ ಕಂಡಕ್ಟರ್ ಕೂಡ ಬಸ್ ಅನ್ನ ಪಕ್ಕಕ್ಕೆ ನಿಲ್ಲಿಸಿ ನಮಾಜ್ನ ಸಂದರ್ಭದಲ್ಲಿ ಕೂಡ ಒಂದು ಸುಮಾರು ಒಂದು 10ರಿಂದ 15 ನಿಮಿಷ ಗಾಡಿಯನ್ನ ಪಾರ್ಕ್ ಮಾಡಿಕೊಂಡು ನಮಾಜನ್ನ ಮಾಡಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಪ್ರಯಾಣಿಕರು ಕೂಡ ಮೊಬೈಲ್ ಅಲ್ಲಿ ವಿಡಿಯೋವನ್ನ ಮಾಡ್ಕೊಂಡು ಈ ಸದ್ಯಕ್ಕೆ ವೈರಲ್ ಆಗಿರ್ತಕ್ಕಂಥದ್ದು. ಈ ವಿಡಿಯೋ ಕೂಡ ಸಾಕಷ್ಟು ಚರ್ಚೆಗೆ ಕಾರಣವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಕರ್ತವ್ಯದಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಈ ರೀತಿಯಾಗಿ ನಮಾಜನ್ನ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಎಂಬ ಪ್ರಶ್ನೆಗಳು ಕೂಡ ಈಗ ಸದ್ಯಕ್ಕೆ ಉದ್ಭವ ಆಗಿರ್ತಕ್ಕಂಥದ್ದು.
ನಾಗರಾಜ್, ಈ ಬಸ್ಸು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇತ್ತು? ಈತ ಎಷ್ಟೊತ್ತು ನಮಾಜ್ ಮಾಡಿದಾನೆ? ಆ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ರಲ್ಲ, ಆ ಪ್ರಯಾಣಿಕರು ಏನು ಕೂಡ ವಿರೋಧ ವ್ಯಕ್ತಪಡಿಸ್ಲಿಲ್ವಂತ ಈತ ನಮಾಜ್ ಮಾಡ್ಬೇಕಾದ್ರೆ?
ಚೈತ್ರ, ಪ್ರಮುಖವಾಗಿ ಇದು ಹಾವೇರಿ ಟು ವಿಶಾಲ್ಗಡ ಸಂಚಾರವನ್ನ ಮಾಡ್ತಕ್ಕಂಥ ಬಸ್ ಆಗಿರ್ತಕ್ಕಂಥದ್ದು. ನಿನ್ನೆ ಸಂಜೆ ಹುಬ್ಬಳ್ಳಿಯಿಂದ ಹಾವೇರಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 15 ನಿಮಿಷಗಳ ಕಾಲ ರಸ್ತೆಯಲ್ಲಿ ಈತ ಬಸ್ಸನ್ನ ಪಕ್ಕಕ್ಕೆ ನಿಲ್ಲಿಸಿ ಸುಮಾರು 5 ನಿಮಿಷ ಬಸ್ಸಿನಲ್ಲೇ ಕೂಡ ನಮಾಜನ್ನ ಮಾಡಿದ್ದಾನೆ. ಪ್ರಯಾಣಿಕರು ಕೂಡ ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕಂತ ಹೇಳಿದ್ರೆ ಡ್ರೈವರ್ ಕಮ್ ಕಂಡಕ್ಟರ್ ಈತ ಒಬ್ಬತ್ತನೇ ಇರುವ ಕಾರಣಕ್ಕಾಗಿ ಯಾವುದೇ ರೀತಿಯಾದಂತಹ ಪ್ರಶ್ನೆಯನ್ನ ಯಾರು ಕೂಡ ಮಾಡಿಲ್ಲ. ಆದ್ರೆ ಮೊಬೈಲ್ ಅಲ್ಲಿ ವಿಡಿಯೋವನ್ನ ಚಿತ್ರೀಕರಣ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರೆ ಆಗ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದು ಸಾಕಷ್ಟು ಚರ್ಚೆಗೆ ಗುರಿಯಾಗಿರ್ತಕ್ಕಂಥದ್ದು. ಈಗಾಗಲೇ ಸಾರಿಗೆ ಸಿಬ್ಬಂದಿಗಳಾಗಿರ್ಬೋದು ಮತ್ತು ಈ ಡ್ರೈವರ್ ಕಮ್ ಕಂಡಕ್ಟರ್ ಸಂಬಂಧಪಟ್ಟಿರ್ತಕ್ಕಂಥ ಮೇಲಾಧಿಕಾರಿಗಳ ಗಮನಕ್ಕೆ ಕೂಡ ಈ ವಿಡಿಯೋ ಕೂಡ ತಲುಪಿರ್ತಕ್ಕಂಥದ್ದು. ಆದ್ರೆ ಈವರೆಗೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಸ್ಪಷ್ಟನೆಯನ್ನ ನೀಡಿಲ್ಲ. ಈ ಹಾನಗಲ್ ಡಿಪೋ ಬಸ್ ಅಂತೇಳಿ ಮಾತ್ರ ಈ ಸದ್ಯಕ್ಕೆ ಮಾಹಿತಿ ಇರತಕ್ಕಂಥದ್ದು ಮತ್ತು ಈ ಕಂಡಕ್ಟರ್ ಯಾರು ಮತ್ತು ಈತನ ಹಿನ್ನೆಲೆ ಏನೆಂಬುದನ್ನು ಕೂಡ ಪರಿಶೀಲನೆ ನಡೆಸಿ ಸೂಕ್ತವಾದ ಕ್ರಮವನ್ನ ಕೈಗೊಳ್ತೇವೆ ಎಂಬ ಮಾತನ್ನ ಮಾತ್ರ ಅಧಿಕಾರಿಗಳು ಹೇಳಿದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ತಾರೆ ಮತ್ತು ಈತನ ನಡೆ ಯಾವ ರೀತಿ ಆಗಿತ್ತು ಎಂಬುದನ್ನು ಎಲ್ಲವನ್ನು ಕೂಡ ಅಧಿಕಾರಿಗಳು ಹೇಳಿದ ಬಳಿಕವಾಗಿ ಮತ್ತಷ್ಟು ಮಾಹಿತಿ ಸಿಗ್ಬೇಕಾಗಿರ್ತಕ್ಕಂಥದ್ದು Chaitra.
Okay, thank you Nagaraj ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಬಸ್ಸನ್ನ ನಿಲ್ಲಿಸಿ ಕಂಡಕ್ಟರ್ ಕಮ್ ಡ್ರೈವರ್ ನಮಾಜ್ ಮಾಡಿದ್ದಾನೆ. ಸುಮಾರು 10ರಿಂದ 15 ನಿಮಿಷಗಳ ಕಾಲ ನಮಾಜ್ ಮಾಡಿದ್ದಾನೆ. ಯಾಕಂದ್ರೆ ಪ್ರಯಾಣಿಕರು ಈತನನ್ನ ಪ್ರಶ್ನೆ ಮಾಡಿಲ್ಲ. ಯಾಕಂದ್ರೆ ಆ ಬಸ್ಗೆ ಇದ್ದಂತಹ ಒಬ್ಬನೇ ಒಬ್ಬ ಕಂಡಕ್ಟರ್ ಹಾಗೆ ಡ್ರೈವರ್ ಅಂತಂದ್ರೆ ಈತ. ಪಾಪ ಅವರು ಬೇರೆ ಕಡೆ ಹೋಗ್ಬೇಕಾಗಿರುತ್ತಲ್ಲ, ಇದನ್ನೇನಾದ್ರೂ ಚಕಾರ ಎತ್ತಿದ್ರೆ ಈತ ಬಸ್ ಸ್ಟಾರ್ಟ್ ಮಾಡದೆ ಎಲ್ಲಿ ನಾವು ಹೋಗೋ ಪ್ಲೇಸ್ಗೆ ಹೋಗೋಕ್ಕಾಗೋದಿಲ್ವೋ ಅಂತ ಹೇಳಿ ಸೊ ಆತನನ್ನ ಪ್ರಶ್ನೆ ಮಾಡಿಲ್ಲ. ಬಟ್ ಈಗ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಭಾರಿ ವೈರಲ್ ಆಗಿದೆ. ಸಂಬಂಧಪಟ್ಟಂತಹ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದಾರೆ. ಆದ್ರೆ ಅಧಿಕಾರಿಗಳ ಗಮನಕ್ಕೆ ತಂದ ಮೇಲೆ ಏನ್ ಆಕ್ಷನ್ ತೆಗೆದುಕೊಳ್ತಾರೆ ಕಾದು ನೋಡ್ಬೇಕು.